ನಮಸ್ಕಾರ. ನಾಜ್ಕಾ ಚಿತ್ರಗಳು, ಏಲಿಯನ್ಸ್ ಕೈವಾಡ ಮತ್ತು ವೈಜ್ಞಾನಿಕ ಹುಡುಕಾಟ, ಇದು ಇಂದಿನ ನಮ್ಮ ವಿಷಯ. ನೀವು ಅಂತರ್ಜಾಲದಲ್ಲಿ ಬಹಳ ರಹಸ್ಯದ ಸಂಗತಿಗಳನ್ನು, ಭಾರಿ ರಹಸ್ಯದ ಸಂಗತಿಗಳನ್ನ ತಿಳಿಸುವ, ಭೂಮಿಗೆ ಅನ್ಯಲೋಕದ ಜೀವಿಗಳು ಹಿಂದೆ ಹೇಗೆ ಮೇಲಿಂದ ಮೇಲೆ ಭೇಟಿ ಕೊಡ್ತಾ ಇದ್ರು, ಮಾನವನನ್ನ ಹೇಗೆ ಬುದ್ಧಿವಂತ ಪ್ರಾಣಿಯಾಗಿ ವಿಕಸಿಸುವಂತೆ ಮಾಡಿ ವಿಕಾಸ ಆಗುವಂತೆ ಮಾಡಿದ್ರು, ಹೇಗೆ ನಾಗರಿಕತೆಯನ್ನ ಕಲಿಸಿದ್ರು ಎನ್ನುವ ವಿಷಯಗಳನ್ನ ತಿಳಿಸುವ ಪಾಪ್ ಅಂದ್ರೆ ಜನಪ್ರಿಯ ವಿಡಿಯೋಗಳನ್ನು ನೋಡೋರಾಗಿದ್ರೆ ಅಥವಾ ಅಂಥ ಸಾಹಿತ್ಯವನ್ನು ಮೆಚ್ಚುವವರಾಗಿದ್ರೆ ಖಂಡಿತವಾಗಿ ನೀವು ನಾಜ್ಕಾ ಸಾಲುಗಳು ಅಥವಾ ಚಿತ್ರಗಳ ಬಗ್ಗೆ ತಿಳಿದೇ ಇರ್ತೀರಿ. ದಕ್ಷಿಣ ಪೆರುವಿನ ನಾಜ್ಕಾ ಮರುಭೂಮಿನಲ್ಲಿ ಎತ್ತರ ಪ್ರದೇಶದಿಂದ ನೋಡಿದಾಗ ಮಾತ್ರ ಕಾಣಿಸುವ ಹಲವು ಭಾರಿ ಗಾತ್ರದ ಭೂಮಿಯ ಮೇಲೆ ಬರೆದ ಚಿತ್ರಗಳಿದ್ದಾವೆ. ಇವುಗಳನ್ನ ನಾಜ್ಕಾ ರೇಖೆಗಳು, ನಾಜ್ಕಾ ಲೈನ್ಸು, ನಾಜ್ಕಾ ಸಾಲುಗಳು ಅಂತ ಕೂಡ ಕರೀತಾರೆ. ಮರುಭೂಮಿನಲ್ಲಿ ಮೇಲಿನ ಪದರದ ಕೆಂಪು ಮಣ್ಣದ ಮಣ್ಣನ್ನು ಸರಿಸಿ ಕೆಳಗಿನ ಬಿಳಿ ಮಣ್ಣು ಎದ್ದು ಕಾಣುವಂತೆ ಮಾಡಿ ಹಮ್ಮಿಂಗ್ ಬರ್ಡು, ಮಂಗಗಳು, ಜೇಡಗಳು ಸೇರಿದಂತೆ ಹಲವು ಪ್ರಾಣಿ, ಪಕ್ಷಿ ಮತ್ತು ಸಸ್ಯಗಳ ಚಿತ್ರಗಳನ್ನು ಬಿಡಿಸಲಾಗೈತೆ, ನೆಲದ ಮೇಲೆ ಬಿಡಿಸಲಾಗೈತೆ. ಕೆಲವು ಅಮೂರ್ತ ಆಕಾರದ ಚಿತ್ರಗಳು ಕೂಡ ಇದ್ದಾವೆ. ಮಳೆ ಇಲ್ಲದ ಏನೂ ಬೆಳೆಯದ ಜಾಗದಲ್ಲಿ ಈ ಚಿತ್ರಗಳು ಇರೋದ್ರಿಂದ ಕಳೆದ ಎರಡು ಸಾವಿರ ವರ್ಷಗಳಿಂದ ಈ ಚಿತ್ರಗಳು ಕಾಣುವಂತೆ, ಎದ್ದು ಕಾಣುವಂತೆ ಉಳಿದುಕೊಂಡಿದ್ದಾವೆ. ಈ ಚಿತ್ರಗಳನ್ನು ಸಾಮಾನ್ಯ ಶಕೆ ಪೂರ್ವ ಎರಡರಿಂದ ಸಾಮಾನ್ಯ ಶಕೆ ಆರನೇ ಶತಮಾನದ ಏಳ್ನೂರು ವರ್ಷಗಳ ಅವಧಿಯಲ್ಲಿ ರಚಿಸಲಾಗೈತೆ. ಈ ಚಿತ್ರಗಳು ನಾಜ್ಕಾ ಮರುಭೂಮಿನಲ್ಲಿ ಅಂದಾಜು ನಾನ್ನೂರ ಮೂವತ್ತು ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಹರಡಿಕೊಂಡಿದ್ದಾವೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಯುನೆಸ್ಕೋ ಈ ಚಿತ್ರ ಮತ್ತು ಜಾಗಗಳನ್ನ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿಸುತ್ತೆ. ಸಾವಿರದ ಐನೂರ ಐವತ್ಮೂರರಲ್ಲಿ ಪೆಡ್ರೋ ಸಿಜೋ ಡಿಲಿಯಾನೋ ತನ್ನ ಪುಸ್ತಕದಲ್ಲಿ ಈ ಸಾಲುಗಳನ್ನ ಕುರಿತಾಗಿ ಬರೀತಾನೆ. ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಲೂಯಿಸ್ ಮೊಂಜಾನೋ ಇವುಗಳನ್ನ ಕಂಡು ಇವು ಪೆರುವಿನ ಪ್ರಾಚೀನ ರಸ್ತೆಗಳು ಅಂತ ದಾಖಲೆ ಮಾಡ್ತಾನೆ. ಹತ್ತಿರದ ಬೆಟ್ಟಗಳ ಮೇಲೆ ನಿಂತಾಗ ಈ ಚಿತ್ರಗಳ ಭಾಗಗಳು ಕಾಣ್ತೇವೆ. ಆದರೂ ಕೂಡ ಪೂರ್ಣ ಚಿತ್ರವನ್ನ ವಿಮಾನಯಾನ ಸಾಧ್ಯವಾದ ಮೇಲೆ ನೋಡೋದಕ್ಕೆ ಸಾಧ್ಯ ಆಯಿತು. ನಾಜ್ಕಾ ಮರುಭೂಮಿಯ ಮೇಲೆ ಹಾರಾಟ ನಡೆಸಿದ ಪೆರುವಿನ ನಾಗರಿಕ ಮತ್ತು ಮಿಲಿಟರಿ ಪೈಲಟ್ಗಳು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಈ ಚಿತ್ರಗಳನ್ನು ಕಂಡ ವರದಿಯನ್ನು ಮಾಡಿದರು. ಪೆರುವಿಯನ್ ಪುರಾತತ್ವ ಶಾಸ್ತ್ರಜ್ಞರಾದಂಥ ಟೊರಿಬಿಯೋ ಮೆಜಿಯಾ ಸೆಸೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಲಿಮ್ಕಾದಲ್ಲಿ ನಡೆದ ಸಮ್ಮೇಳನದಲ್ಲಿ ನಾಜ್ಕಾ ಚಿತ್ರಗಳ ಬಗ್ಗೆ ಚರ್ಚೆಯನ್ನು ಮಾಡಿದರು. ನ್ಯೂಯಾರ್ಕ್ನ ಲಾಂಗ್ ಐಲ್ಯಾಂಡ್ ವಿಶ್ವವಿದ್ಯಾಲಯದ ಅಮೆರಿಕನ್ ಇತಿಹಾಸಕಾರ ಪಾಲ್ ಕೊಸಾಕು ನಾಜ್ಕಾ ರೇಖೆಗಳನ್ನ, ಚಿತ್ರಗಳನ್ನ ಕುರಿತಾಗಿ ಆಳವಾಗಿ ಅಧ್ಯಯನವನ್ನು ಮಾಡಿ ಸಾವಿರದ ಒಂಬೈನೂರ ನಲವತ್ತು ನಲವತ್ತೊಂದರಲ್ಲಿ ಪೆರುವಿಗೆ ಭೇಟಿ ನೀಡಿ ವೈನಿ ವೈಮಾನಿಕ ಸಮೀಕ್ಷೆಯನ್ನು ನಡೆಸಿ ಈ ಸಾಲುಗಳಲ್ಲಿ ಒಂದು ಹಕ್ಕಿಯ ಆಕಾರದಲ್ಲಿದೆ ಅಂತ ಗುರುತಿಸಿದರು. ನಂತರ ಒಂದು ಸಾಲು ದಕ್ಷಿಣ ಗೋಳಾರ್ಧದಲ್ಲಿ ಶಿಶಿರ ಅಯನ ಸಂಕ್ರಾಂತಿ ದಿಕ್ಕಿಗೆ ಅಂದರೆ ವಿಂಟರ್ ಸೊಲಿಸ್ಟಿಸ್ಗೆ ತಿರುಗಿದೆ, ಅದ್ರ ಕಡೆ ತಿರ್ಕೊಂಡಿದೆ ಅಂತ ಸೂಚಿಸಿದರು.
ಅತಿ ವಿರಳ ಜನವಸತಿಯ ನಾಜ್ಕಾ ಮರುಭೂಮಿನಲ್ಲಿ ಈ ಚಿತ್ರಗಳನ್ನ ಯಾರು, ಏಕೆ ಮತ್ತು ಯಾವಾಗ ರಚನೆ ಮಾಡಿದ್ರು ಎನ್ನುವ ಪ್ರಶ್ನೆಗೆ ಹಲವು ನಿಟ್ಟಿನ ಉತ್ತರಗಳು ಹುಟ್ಟುಕೊಂಡವು. ನಾಜ್ಕಾ ಸಾಲುಗಳು, ಚಿತ್ರಗಳು ಆಗಸದಿಂದ ಮಾತ್ರ ಕಾಣ್ತವೆ. ಆದ್ರಿಂದ ಅವು ಮಾನವರಿಂದ ನಿರ್ಮಾಣ ಮಾಡಲ್ಪಟ್ಟಿಲ್ಲ. ಮಾನವನಿಗಿಂತ ಬುದ್ಧಿವಂತವಾದ ಬುದ್ಧಿವಂತವಾದಂಥ ಜೀವಿಗಳು, ಏಲಿಯನ್ಸು, ತಮ್ಮ ಅಂತರಿಕ್ಷ ನೌಕೆಗಳನ್ನು ಇಳಿಸೋದಕ್ಕೆ ಮಾಡಿಕೊಂಡಿರುವ ಸಂಕೇತಗಳಿವು. ಅನ್ಯಲೋಕದ ಜೀವಿಗಳು ಭೂಮಿಗೆ ಇಳಿಯೋದಕ್ಕೆ ಅಥವಾ ಸಂದೇಶ ಕಳಿಸೋದಕ್ಕೆ ಈ ಭೂಚಿತ್ರಗಳನ್ನು ಬಳಸ್ತಾ ಇದ್ರಂತ ಕೆಲವರು ವಾದ ಮಾಡಿದ್ದಾರೆ. ಕೆಲವು ಹುಸಿ ಪುರಾತತ್ವವಾದಿಗಳು ಅಂದ್ರೆ ಸೂಡೋ ಆರ್ಕಿಯಾಲಜಿಸ್ಟ್ಗಳು ನಾಜ್ಕಾ ರೇಖೆಗಳನ್ನ ಅಂತರಿಕ್ಷ ನೌಕೆಗಳ ವಿಮಾನ ಪಥ ಅಂತ ಹೇಳ್ತಾರೆ. ಇನ್ನು ಕೆಲವರು ಆಕಾಶ ದೇವತೆಗಳು ಅಂದ್ರೆ ಅನ್ಯಲೋಕದ ಜೀವಿಗಳನ್ನು ಆಕಾಶದಿಂದ ಬರುವ ದೇವತೆಗಳು ಅಂತ ನಂಬಿದ್ದ ಪೆರುವಿನ ಪ್ರಾಚೀನ ಜನ ಆ ದೇವತೆಗಳ ಆರಾಧನೆಗೆ ಅಂದ್ರೆ ಅನ್ಯಜೀವಿ ಲೋಕದ ಜೀವಿಗಳ ಆರಾಧನೆಗೆ ಈ ಚಿತ್ರಗಳನ್ನು ರಚನೆ ಮಾಡಿದಂತ ಕೂಡ ಹೇಳ್ತಾರೆ. ಆದ್ರಿಂದಲೇ ಅವು ಆಗಸದಿಂದ ನೋಡಿದಾಗ ಮಾತ್ರ ಸಂಪೂರ್ಣ ಕಾಣ್ತೇವೆ ಅಂತ ಇವರು ವಾದ ಮಾಡ್ತಾರೆ. ಅಂತರ್ಜಾಲದ ತಾಣಗಳಲ್ಲಿ ವಿಜ್ಞಾನ ಅರಿಯದ ರಹಸ್ಯ, ಭೂಮಿಯ ಮೇಲೆ ಮಾನವರನ್ನ ಬೆಳೆಸಿದ ಬುದ್ಧಿವಂತ ಜೀವಿಗಳ ಆಗಮನ ಮುಂತಾದ ರೋಮಾಂಚಕ ಕಥೆಗಳನ್ನು ಹಂಚತಕ್ಕಂಥವ್ರು ಇಂತಹ ರಮ್ಯವಾದಗಳನ್ನು ಬೆಂಬಲಿಸಿ ತಮ್ಮದೇ ಆದ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಇಂತಹ ಜಾಲತಾಣಗಳು ಅತ್ಯಂತ ಹೆಚ್ಚಿನ ಜನರನ್ನು ಸೆಳೆದು ಅಬ್ಬರಿಸೋದನ್ನ ಮತ್ತೆ ಜನಪ್ರಿಯ ಆಗಿರೋದನ್ನ ನಾವು ಕಾಣಬಹುದು. ಈ ಎಲ್ಲ ರಮ್ಯ ರೋಚಕ ಸಂಗತಿಗಳನ್ನ ಹೊರಗಿಟ್ಟು ಪುರಾತತ್ವ ವಿಜ್ಞಾನಿಗಳು ನಾಜ್ಕಾ ಸಾಲು ಅಥವಾ ಚಿತ್ರಗಳನ್ನ ಕುರಿತಾಗಿ ಕೆಲವು ಸ್ಪಷ್ಟ ತೀರ್ಮಾನಗಳನ್ನು ನೀಡಿದ್ದಾರೆ. ಅವರು ನಾಜ್ಕಾ ಸಾಲುಗಳು ಸಾಧಾರಣ ಭೌಗೋಳಿಕ ನಿರ್ಮಾಣಗಳು ಅಂತ ತೋರಿಸ್ತಾರೆ. ನಾಜ್ಕಾ ರೇಖೆಗಳು ಕಲ್ಲುಗಳನ್ನು ಸರಿಸಿ ಕೆಂಪು ಮೇಲ್ಮೈನ ಕೆಳೆ ಕೆಂಪು ಮೇಲ್ಮೈನ ಕೆಳಗಿನ ಬಿಳಿ ಮಣ್ಣನ್ನು ಹೊರ ಹಾಕೋದ್ರ ಮೂಲಕ ನಿರ್ಮಿಸಲ್ಪಟ್ಟಿದ್ದಾವೆ. ಈ ಪ್ರದೇಶದಲ್ಲಿ ಮಳೆಯ ಪ್ರಮಾಣ ಅತ್ಯಲ್ಪ ಆಗಿರೋದ್ರಿಂದ ಈ ಚಿತ್ರಗಳು ಸಾವಿರಾರು ವರ್ಷಗಳಿಂದ ನಾಶವಾಗದೆ ಉಳಿದಿವೆ ಅನ್ನೋದರತ್ತ ಅವರು ಗಮನ ಸೆಳೀತಾರೆ. ಈ ಚಿತ್ರಗಳು ಸಾಮಾನ್ಯ ಶಕ ಪೂರ್ವ ಐನೂರರಿಂದ ಸಾಮಾನ್ಯ ಶಕ ಐನೂರರ ಅವಧಿನಲ್ಲಿ ನಾಜ್ಕಾ ಜನಾಂಗದವರು ನಿರ್ಮಿಸಿದ್ದಾರೆ ಅನ್ನೋದು ಪುರಾತತ್ವ ಪತ್ತೆಗಳ ಆಧಾರದ ಮೇಲೆ ಸ್ಪಷ್ಟವಾಗಿ ಈಗ ಗೊತ್ತಾಗಿದೆ. ಇಲ್ಲಿನ ಜನ ಜನರಿಗೆ ಗಣಿತ, ಖಗೋಳ ವಿಜ್ಞಾನ ಮತ್ತು ಭೌಗೋಳಿಕ ಜ್ಞಾನ ಸಾಕಷ್ಟು ಉತ್ತಮ ಮಟ್ಟದಲ್ಲಿ ಇತ್ತು ಅಂತ ಕೂಡ ಗುರುತಾಗೈತೆ. ಬಹುಶಃ ಈ ಚಿತ್ರಗಳು ಧಾರ್ಮಿಕ ವಿಧಿವಿಧಾನಗಳ ಭಾಗವಾಗಿದ್ದವು. ಕೆಲವು ಸಂಶೋಧಕರು ಹೇಳುವಂತೆ ಈ ರೇಖೆಗಳು ಮಳೆಗಾಗಿ ದೇವತೆಗಳಿಗೆ ಅರ್ಪಿಸಿದ ಮಾರ್ಗಗಳು ಅಥವಾ ನೀರು ದೇವತೆಗಳ ಪೂಜೆಯ ಭಾಗ ಕೂಡ ಆಗಿರ್ಬೋದು. ಅನೇಕ ರೇಖೆಗಳು ಬೆಟ್ಟಗಳ ತುದಿಗಳಿಂದ ಅಥವಾ ಎತ್ತರದ ಪ್ರದೇಶಗಳಿಂದಲೇ ಕಾಣ್ತವೆ. ಹೀಗಾಗಿ ಈ ಚಿತ್ರಗಳು ಆಗಸದಿಂದ ಮಾತ್ರ ಕಾಣ್ತವೆ ಅನ್ನೋದು ಉತ್ಪ್ರೇಕ್ಷೆ ಮಾತಾಗುತ್ತೆ. ಉಪಗ್ರಹ ಚಿತ್ರಗಳು, ಡ್ರೋನ್ ಫೋಟೋಗಳು ಮತ್ತು ಕಾರ್ಬನ್ ಡೇಟಿಂಗ್ ಮೂಲಕ ಈ ಚಿತ್ರಗಳು ಮಾನವ ನಿರ್ಮಿತ ಅನ್ನೋದನ್ನ ಯಾವುದೇ ವಿವಾದ ಇಲ್ಲಂತೆ ಈಗಾಗಲೇ ಸಾಬೀತು ಮಾಡಲಾಗೈತೆ. ಯಮಗತ ವಿಶ್ವವಿದ್ಯಾಲಯದ ಯಮಗತ ವಿಶ್ವವಿದ್ಯಾಲಯ ಹಾಗೆಯೇ I B M research ಇವೆರಡು ಸೇರಿ ನಡೆಸಿದಂಥ ಜಂಟಿ ಅಧ್ಯಯನದಲ್ಲಿ ನಾಜ್ಕಾ ಮರುಭೂಮಿಯ ಉಪಗ್ರಹ ಚಿತ್ರಗಳು ಮತ್ತು ಡ್ರೋನ್ ಚಿತ್ರಗಳನ್ನು ವಿಶ್ಲೇಷಣೆ ಮಾಡಿ ಅತ್ಯಾಧುನಿಕ ಎ I ಮಾದರಿಯನ್ನ ಇದಕ್ಕಾಗಿ ಬಳಸಿಕೊಂಡಿದ್ದಾರೆ. ಇದರಿಂದ ಈಗ ಒಟ್ಟು ಪತ್ತೆಯಾದ ನಾಜ್ಕಾ ಚಿತ್ರಗಳ ಸಂಖ್ಯೆ ಐನೂರಕ್ಕಿಂತಲೂ ಹೆಚ್ಚಾಗೈತೆ.
ಈ ಅಧ್ಯಯನದಿಂದ ಮತ್ತೆ ಕೃತಕ ಬುದ್ಧಿಮತ್ತೆ ಎ I ವಿಶ್ಲೇಷಣೆಯಿಂದ ಹೊಸದಾಗಿ ಮುನ್ನೂರ ಮೂರು ನಾಜ್ಕಾ ರೇಖೆಗಳು ಗುರುತಿಸಲ್ಪಟ್ಟಿದ್ದಾವೆ. ಇವುಗಳಲ್ಲಿ ಪ್ರಾಣಿಗಳು, ಮಾನವ ಮುಖಗಳು, ಕೈಗಳು, ಮೀನುಗಳು ಮತ್ತೆ ಪೌರಾಣಿಕ ಚಿಹ್ನೆಗಳು ಕಾಣ್ತವೆ. ಹೊಸದಾಗಿ ಕೃತಕ ಬುದ್ಧಿಮತ್ತೆಯಿಂದ ಅಂದರೆ ಎ I ಮೂಲಕ ಪತ್ತೆ ಹಚ್ಚಿರುವ ಬಹುತೇಕ ಹೊಸ ಚಿತ್ರಗಳು ಪುರಾತನ ಪಥಗಳ ಅಂದರೆ ಏನ್ಷಿಯಂಟ್ ಟ್ರೈಲ್ಸ್, ಜನ ತಿರುಗಾಡ್ತಕ್ಕಂಥ ದಾರಿಗಳ ಬಳಿನಲ್ಲೇ ಕಂಡುಬಂದಿದ್ದಾವೆ. ಇದು ನಾಜ್ಕಾ ಜನ ಇವುಗಳನ್ನು ಧಾರ್ಮಿಕ ಯಾತ್ರೆ ಅಥವಾ ವಿಧಿವಿಧಾನಗಳ ಭಾಗವಾಗಿ ರಚಿಸಿದರು ಅನ್ನುವ ತರ್ಕಕ್ಕೆ ಭಾರಿ ಬೆಂಬಲವನ್ನು ತಂದುಕೊಟ್ಟೈತೆ. ಕೆಲ ಚಿತ್ರಗಳಲ್ಲಿ ಕತ್ತಿ ತಿಮಿಂಗಲ ಅಂದರೆ ನೈಫ್ ವೀಲ್ಡಿಂಗ್ ಆರ್ಕ, ಮಾನವ ಮುಖದ ಮಾದರಿ ಮತ್ತು ಹಕ್ಕಿ ಮಾನವ ಸಂಯೋಜಿತ ಆಕಾರಗಳು ಕೂಡ ಕಂಡುಬಂದಿದ್ದಾವೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾಜ್ಕಾ ಚಿತ್ರಗಳ ಪ್ರದೇಶದ ಉತ್ತರಕ್ಕೆ ಇರುವ ಆಂಡಿ ಪ್ರದೇಶ ಪರ್ವತ ಪ್ರದೇಶದಲ್ಲಿದ್ದ ಸಾಮಾನ್ಯ ಶಕಪೂರ್ವ ಸಾವಿರ ವರ್ಷಗಳ ಅವಧಿಗೆ ಸೇರಿದ ಜಾಗದಲ್ಲಿ ಇಪ್ಪತ್ತೈದು ಭೂಚಿತ್ರಗಳನ್ನ ಪತ್ತೆ ಮಾಡಲಾಗಿತ್ತೆ. ಇಲ್ಲಿದ್ದ ಪರಕಾಸ ಸಂಸ್ಕೃತಿಯ ಪ್ರಭಾವಕ್ಕೆ ಒಳಗಾಗಿದ್ದ ನಾಜ್ಕಾ ಜನ ದೊಡ್ಡ ಗಾತ್ರದ ಚಿತ್ರಗಳನ್ನು ಎಳೆದಿರುವ ಸಾಧ್ಯತೆಯನ್ನ ಈಗ ಗುರುತಾಗುತ್ತೆ. ವಿಜ್ಞಾನ ಮುಂದುವರೆದಂತೆ ಹುಡುಕಾಟ ಹೆಚ್ಚು ವೈಜ್ಞಾನಿಕ ಆದಂತೆ ರಹಸ್ಯಗಳು ಗುಟ್ಟುಗಳು ಬಯಲಾಗ್ತಾ ಹೋಗ್ತವೆ. ರೋಚಕತೆಯ ರಹಸ್ಯಗಳ ಜಾಗದಲ್ಲಿ ವಿವರಣೆಗಳು ಬರ್ತವೆ. ವಾಸ್ತವ ಸ್ಥಿತಿ ಗೊತ್ತಾದ ನಂತರವೂ ಕೂಡ ಅದ್ಭುತ ಮತ್ತು ರಹಸ್ಯಗಳನ್ನು ಮೆಚ್ಚೋದು ಮಾನವನ ಸಹಜ ಗುಣ. ಆದ್ದರಿಂದಲೇ ನಾಜ್ಕಾ ಚಿತ್ರಗಳನ್ನು ಕುರಿತಾಗಿ ನೀವು ರೋಚಕ ಸಾಹಿತ್ಯ ಮತ್ತು ವಿಡಿಯೋಗಳನ್ನ ಕಾಣ್ತಲೇ ಇರ್ತೀರಿ. ಈ ಹಿಂದೆ ಬಿಡಿಸಲು ಅಸಾಧ್ಯ ಮತ್ತು ಬಹಳ ರಹಸ್ಯಮಯವಾದಂಥ ಹಲವಾರು ಸಂಗತಿಗಳಿಗೆ ವಿಜ್ಞಾನ ಸಂಶೋಧನೆಯ ಮೂಲಕ ಉತ್ತರ ಕೊಟ್ಟಿದೆ. ಅಂತಹ ಇತರ ರಹಸ್ಯ ಮತ್ತು ಸಂಶೋಧನೆಗಳ ಬಗ್ಗೆ ನಾವು ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.